S S C G D ಕಾನ್ಸ್ಟೇಬಲ್ದ ನಲ್ವತ್ತಾರು ಸಾವಿರದ ಆರುನೂರ ಹದಿನೇಳು ಏನು ಪೋಸ್ಟ್ ಇದ್ದಿಲ್ಲ, ಯಾರ್ದು ಎಕ್ಸಾಮ್ ಪಾಸ್ ಆಗೈತೆ ಅವ್ರದ್ದು ಹಾಲ್ ಟಿಕೆಟನ್ನು ಬಿಟ್ಟಾರ ಫಿಸಿಕಲ್ಗೆ. ಸೊ ಇದು ಫಿಸಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮೆಡಿಕಲ್ ಎಲ್ಲನೂ ಒಂದೇ ದಿನ ಆಗ್ತಾವ. ಸೊ ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗ್ಬೇಕು, ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಸೊ ಆ ಪೋಸ್ಟ್ಗಳದ್ದು ಏನಲ್ಲ, ಫಿಸಿಕಲ್ಗಳ ಸ್ಟಾರ್ಟ್ ಆಗ್ತಾವೆ. ಯಾವಾಗಿಂತ ಅಂದ್ರೆ ಇಪ್ಪತ್ತ್ಮೂರು ಸೆಪ್ಟೆಂಬರ ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಡ್ಕೊಂಡು ಫಿಸಿಕಲ್ ಸ್ಟಾರ್ಟ್ ಆಗ್ತಾವ ಅಂತ ಹೇಳ್ಕಿಸಿಂದ ಎಸ್ ಎಸ್ ಸಿ official ಒಳಗಡೆ ನೋಟಿಫಿಕೇಶನ್ ಬಿಟ್ಟಾರ. ಸೊ ಈಗ ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಆಗಕತ್ತಾವು. ಹಾಲ್ ಟಿಕೆಟನ್ನು ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಬೇಕಂದ್ರೆ ನನ್ನ Snehajivi ಟೆಲಿಗ್ರಾಮ್ ಚಾನಲ್ ಒಳಗಡೆ ಲಿಂಕನ್ನು ಕಳಿಸಿರ್ತೀನಿ. ಅಲ್ಲಿ ಹೋಗಿ ಲಿಂಕ್ ಮ್ಯಾಗ ಟಚ್ ಮಾಡಿರಿ. ಸೊ ಡೈರೆಕ್ಟಾಗಿ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ರಿ, ಆಯಿತಾ? ಮತ್ತು ಫಿಸಿಕಲ್ಲ ಮೆಡಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲನೂ ಒಂದೇ ದಿನ ಆಗ್ತಾವೆ ಏನಂತ ಕೇಳಾಕತ್ತಿದ್ರಿ. ಹೌದು. ಸೊ ಈಗ ಏನೈತಿ, ನೇಮನ್ನು ಚೇಂಜ್ ಮಾಡ್ಯಾರ. ಫಿಸಿಕಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮೆಡಿಕಲ್ ಎಲ್ಲನೂ ಒಂದೇ ದಿನ ಅಲ್ಲ. ಸೊ ಅವತ್ತು ಏನು ಡೇಟ್ ಕೊಟ್ಟಿರ್ತಾರಲ್ಲ, ನಿಮ್ಮದು ಹಾಲ್ ಟಿಕೆಟ್ ಒಳಗೆ ಏನು ಡೇಟ್ ಇರುತ್ತಲ್ಲ, ಸೊ ಅವತ್ತು ಎಲ್ಲನೂ ಕ್ಲಿಯರ್ ಆದ್ರೆ ಒಂದೇ ದಿನಕ್ಕೆ ಆಗಲ್ಲ ಕ್ಲಿಯರ್. ಸೊ ಕ್ಲಿಯರ್ ಆದ್ರೆ ಓಕೆ ಮಾಡ್ತಾರೆ, ಆಗ್ಲಿಕ್ಕಂದ್ರೆ ಮಾರನೇ ದಿನ ಎಲ್ಲನೂ ಮೆಡಿಕಲನ್ನು ಕ್ಲಿಯರ್ ಮಾಡಿ, ಸೊ ಎಲ್ಲನೂ ಪಿಟ್ ಅನ್ಫಿಟ್ ರೀ ಮೆಡಿಕಲ್ ಏನು ಡೇಟ್ ಐತಿ ಅದನ್ನೆಲ್ಲನೂ ಕೊಟ್ಟ ಮತ್ತೆ ಕಳಿಸ್ತಾರೆ ನಿಮ್ಗೆ, ಆಯಿತಾ? ಸೊ ಈ ಸಲ ರೂಲ್ಸ್ ಏನು ಮಾಡ್ಯಾರ, ಮೊನ್ನೆ ಸಲ ಏನೈತಿ ಎರಡು ಬಿಡ್ತಿದ್ರ ಲಿಸ್ಟ್, ಮತ್ತೊಂದು ಬಿಡ್ತೀರ ಅಂದ್ರೆ ಫಿಸಿಕಲ್ ಆದ್ಮ್ಯಾಗ ಮೆಡಿಕಲ್ಗೆ ಯಾರು ಸೆಲೆಕ್ಟ್ ಅಂದ್ರೆ ಅವ್ರು ಲಿಸ್ಟ್ ಬಿಡ್ತೀರ. ಸೊ ಈಗ ಆ ಥರ ಇಲ್ಲ, ಎಲ್ಲನೂ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋಗ್ಬೇಕು ಮತ್ತು ಮೆಡಿಕಲ್ನು ಅವತ್ತ ಆಗತ್ತೆ, ಆಯಿತಾ? ಒಂದಿನ ಅಥವಾ ಮ ಉಳಿದ್ರೆ ಮರುದಿನ. ಸೊ ಈ ಥರ ಇರ್ತೈತಿ. ಆಲ್ಮೋಸ್ಟ್ ಅಲ್ಲಾಗಿ ಈಗ ಸದ್ಯದೊಳಗೆ C R P F ground ಒಳಗೆ ಇರ್ತಕ್ಕಂಥವ್ರದ್ದು ಬಂದಾವಲ್ಲ. ಸೊ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ರಿ, ಯಾವ ಡೇಟಿಗೆ ಐತಿ ಏನಂತ ಹೇಳ್ಸಿಂದ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಕೊತೀರಿ. ಸೊ ಇಷ್ಟು ದಿನ ಮಾಡಿರ್ತೀರಿ, ಈಗ ಮತ್ತೆ ಕಂಟಿನ್ಯೂ ಮಾಡ್ಕೊತೀರಿ. ಭಾಳಷ್ಟು ದಿನ ಏನು ಉಳ್ದಿಲ್ಲ, ಕೆಲವೊಬ್ಬರಿಗೆ ಒಂದು ತಿಂಗಳ ತನಕ ಸಮಯ ಐತಿ. ಅವ್ರು ಏನೈತಿ ಮನೆಯೊಳಗೆ ಹಾಕಿದ್ರೆ ಮಾಡಿರಿ, ಇಲ್ಲಿಕಂದ್ರೆ ಏನೈತಿ ಎಲ್ಲರ ಕ್ಲಾಸ್ ಮಾಡಿರಿ. ಕ್ಲಾಸ್ ಮಾಡ್ಕೊಂಡು ಫಿಸಿಕಲನ್ನು ಮಾಡ್ಕೊಳ್ರಿ, ಆಯಿತು. ಇನ್ನು ಫಿಸಿಕಲ್ಗೆ ಹೋಗ್ಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾ, ಸೊ ಲಿಸ್ಟ್ ಮಾಡಿ ಇಟ್ಕೊಳ್ರಿ. Tenth marks card, tenth L C, second L C English ಒಳಗೆ ಇರ್ತಕ್ಕಂಥದ್ದು, ಡೊಮಿಸಿಯಲ ರೆಸಿಡೆನ್ಸಿಯಲ, ಕಾಸ್ಟ್ ಇನ್ಕಮ್ ಇಂಗ್ಲೀಷ್ ಒಳಗನ. ಸೊ ಎಲ್ಲಾನು ಡಾಕ್ಯುಮೆಂಟ್ಸ್ ಇಂಗ್ಲೀಷ್ ಒಳಗನ ಬೇಕಾ, ಕನ್ನಡ ಒಳಗಿದ್ರೆ ನಡೆಯಲ್ಲ. ಮತ್ತು ಇ ಡಬ್ಲ್ಯೂ ಎಸ್ ಹಾಕಿದ್ರಿ ಅಂದ್ರೆ ಅದಕ್ಕೆ ಇ ಡಬ್ಲ್ಯೂ ಸರ್ಟಿಫಿಕೇಟನ್ನು ತಕ್ಕೊಂಡಿರ್ಬೇಕು. S C S T caste certificate ಅದನ್ನು ತಕ್ಕೋಬೇಕು, ಆಯಿತಾ? ಇವು ಏನೇನು ಡಾಕ್ಯುಮೆಂಟ್ಸ್ ಏನಿ ಎಲ್ಲನೂ ಲಿಸ್ಟ್ ಮಾಡಿ ಇಟ್ಕೊಳ್ರಿ. ಮತ್ತು ಫೋಟೋಸ್ ಫೋಟೋಸು ಒಂದು ಹತ್ತು ಇಟ್ಕೊಂಡ್ಬಿಡ್ರಿ, ಯಾವುದಕ್ಕೂ ಯಾವುದಕ್ಕಾದ್ರೂ ಬೇಕಾಗ್ತಿರ್ತಾವೆ. ಸೊ ಎಷ್ಟು ಹತ್ತಲಲ್ಲಿ ಆದ್ರೆ ನಿಮ್ಮ ತೆಕ್ ಇಟ್ಕೊಂಡ್ಬಿಡ್ತೀವಿ ಬರೀ ಒಂದು ಹತ್ತು photos. Aadhaar card original full size ಇಟ್ಕೊಂಡ್ಬಿಡ್ರಿ, ಏನೂ ಪ್ರಾಬ್ಲಮ್ ಇರಲ್ಲ. ಕಟ್ ಸೈಜ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಆಧಾರ್ ಕಾರ್ಡ್ ಆಯಿತು, ಇದ್ರೆ ಓಕೆ, ಇರ್ಲಿಕ್ಕಂದ್ರೆ ನಡಿತೈತಿ. ಆಧಾರ್ ಕಾರ್ಡ್ ಮತ್ತೊಂದು ಏನಾರ ಡಾಕ್ಯುಮೆಂಟ್ಸ್ ತೊಗೊಳ್ರಿ. ಅಂದ್ರೆ ಈಗ ನಾ ಆಧಾರ್ ಕಾರ್ಡ್ದೊಳಗೆ ಹೆಸರು ನೇಮ್ ಚೇಂಜ್ ಐತಿ ನಂದು, ಸೊ ಅದ್ರೊಳಗೆ ಕರೆಕ್ಟ್ ಐತಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಇದೈತಿ, ಆಯ್ತಲ್ಲ, ಈ ಥರ ಇದ್ದವ್ರು ನೋಡ್ಕೊಳ್ರಿ. ಮತ್ತು ಇನ್ನೊಂದೇನು, ಕೆಲವೊಬ್ರು ಏನೈತಿ ಅವ್ರದ್ದು ಜನರಲ್ ಕಾಸ್ಟ್ ಒಳಗೆ ಬರ್ತೈತಿ, ಒ ಬಿ ಸಿ ಒಳಗೆ ಅಪ್ಲಿಕೇಶನ್ ಹಾಕಿರಿ. ಕೆಲವೊಬ್ರು ಏನೈತಿ ನೆಟ್ ಸೆಂಟರ್ದವ್ರನ್ನ ತಪ್ಪಾಗಿ ಅಪ್ಲಿಕೇಶನ್ ಹಾಕ್ಯಾರ. ಸೊ ಬೇರೆ ಇ ಡಬ್ಲ್ಯೂ ಎಸ್ ಹೊಂಡಲ್ಲ ಆದರೂ ಇ ಡಬ್ಲ್ಯೂ ಎಸ್ ಹಾಕಿರಿ. ಆ ಥರ ಏನೋ ಪ್ರಾಬ್ಲಮ್ ಮಾಡ್ಕೊಳ್ರಿ. ಈಗ ಏನು ಹೋಗಿರ್ತೀರಲ್ಲ ಅವಾಗ ಹೋಗಿ ಹೇಳಿಬಿಡ್ರಿ ಅವ್ರಿಗೆ, ಸರ್ ಈ ಥರ ಪ್ರಾಬ್ಲಮ್ ಆಗಿತ್ತು ನಂದು, ನಾನು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಒ ಬಿ ಸಿ ಹಾಕಿದ್ದೀನಿ ರೀ ಸರ್, ನನ್ನ ಜನರಲ್ ಕಾಸ್ಟ್ ಬರ್ತೈತಿ, ನಂದು ಆ್ಯಕ್ಚುಲಿ ನಂದು ಸರ್ಟಿಫಿಕೇಟ್ ಹೊಂಡಲ್ಲ ಒ ಬಿ ಸಿ, ನಾನು ಒಂದು ವೇಳೆ ಫೈನಲ್ ಮೆರಿಟ್ ಒಳಗೆ ಬಂದ್ರೆ ನನ್ನ ಆಯ್ಕೆ ಮಾಡ್ಕೊಡ್ರಿ, ಇಲ್ಲಿಕಾರ ತೆಗೆದು ಹಾಕ್ರಿ ಅಂತ ಹೇಳ್ರಿ. ಅಲ್ಲಿ ಚೇಂಜ್ ಮಾಡ್ತಾರೆ, ನಿಮ್ಮ ಕಾಸ್ಟನ್ನು ಚೇಂಜ್ ಮಾಡ್ಕೋತಾರೆ, ಜನರಲ್ ಒಳಗೆ ಕಾಂಪಿಟೇಷನ್ ಮಾಡ್ಬೋದು. ಆಯಿತಾ? ಕರೆಕ್ಟಾಗಿ ಎಲ್ಲ ಡಾಕ್ಯುಮೆಂಟ್ಸನ್ನು ಸೊ ಈಗ ಅಪ್ಲಿ ಅಪ್ಲೈ ಮಾಡಿರಿ. ಡಾಕ್ಯುಮೆಂಟ್ಸ ಒಂದು ಐದು ಆರು ತಿಂಗಳು ಅಂದ್ರೆ ಮೂರರಿಂದ ಆರು ತಿಂಗಳು ಒಳಗಿಂತನೂ ಇರಬೇಕು. ಈಗಿನಂತ್ರೂ ಡಾಕ್ಯುಮೆಂಟ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ರಿ. ಆಯಿತಾ? ಆದಷ್ಟು ಬೇಗನೆ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದಿಟ್ಕೊಳ್ರಿ. ಅಲ್ಲಿ ಹೋಗಿಂದ ನನ್ನ ಡಾಕ್ಯುಮೆಂಟ್ ಆದಿಲ್ಲ ಇದಿಲ್ಲ ಅಂದ್ರೆ ಅವ್ರು ಕೇಳಂಗಿಲ್ಲ. ಆಯಿತಾ? ಸ್ವಲ್ಪ ಸಮಯ ಕೊಡ್ತಾರೆ, ಈ ಡೇಟಿಗೆ ತಂದು ಸಬ್ಮಿಟ್ ಮಾಡಂತ ಹೇಳ್ಕಿಸಿಂದ ಯಾವುದೋ ಒಂದು ಡಾಕ್ಯುಮೆಂಟ್ ಇರಲಿಲ್ಲ ಅಂದ್ರೆ ಅವಾಗ ನೀವು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಲಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಏನು ಲಿಸ್ಟ್ ಬಿಡ್ತಾರಲ್ಲ ಫೈನಲ್ ಮೆರಿಟ್ ಏನು, ಇದ್ರ ಮ್ಯಾಗ ಏನೈತಿ ಫೈನಲ್ ಮೆರಿಟನ್ನು ಬರ್ತೈತಿ. ರೀ ಮೆಡಿಕಲ್ದವ್ರಿಗೆ ಡೇಟ್ ಕೊಡ್ತಾರೋ, ಆ ರೀ ಮೆಡಿಕಲ್ ಆದ ತಕ್ಷಣ ಏನೈತಿ ಫೈನಲ್ ಮೆರಿಟ್ ಕೊಡ್ತಾರೋ. ಅದಕ್ಕಾಗಿ ಕರೆಕ್ಟಂಗಿ ಎಲ್ಲಾನು ತೊಗೊಂಡೋಗ್ರಿ. ಎಕ್ಸಾಮ್ ಪಾಸ್ ಮಾಡ್ಕೊಂಡಿರಿ ಅಂದ್ರೆ ಇದ್ರೊಳಗೆ ಏನೂ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲಾನು ಏನು ಇರೋದು ನಿಮ್ಮ ಕೈ ಒಳಗಿಂದ, ಮೆಡಿಕಲ್ ಏನೈತಿ ಆ ದೇವ್ರ ಕೈ ಒಳಗಿಂದ. ಸೊ ಮೆಡಿಕಲ್ ಒಳಗೆ ಏನೈತಿ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ, ಹೋಲ್ ಬಾಡಿ ಪೂರಾ ನಿಮ್ಮದು ಚೆಕ್ ಮಾಡ್ತಾರೆ, ಮತ್ತು ಹೊಟ್ಟಿನೂ ಸ್ಕ್ಯಾನ್ ಮಾಡ್ತಾರೆ. ಆಯಿತಾ? ಸ್ಕ್ಯಾನ್ ಮಾಡಿ ನೋಡ್ತಾರೆ, ಅದೆಲ್ಲನೂ ಕರೆಕ್ಟಂಗಿ ಮೆಡಿಕಲ್ ಒಳಗೆ ಟ್ಯಾಟೋ ನೋಡ್ರಿ, ಟ್ಯಾಟೋ ಇಲ್ಲಿ ಏನು ಇರ್ತೈತಿಲ್ಲ, ಸೊ ಇಲ್ಲಿ ಇರ್ತಕ್ಕಂಥ ಟ್ಯಾಟೋಕ್ಕೆ ಅವಕಾಶನ ಕೊಡ್ತಾರೆ. ಅದು ಎಷ್ಟು ಇಂತಿಷ್ಟ ಒಂದು ಇಂಚ್ ದೇಶದಿಂದ ಏನೋ ಐತೆ ಅದು. ಸೊ ಆ ಸೈಜ್ನವ್ರಿಗೆ ಅಷ್ಟೇ. ಆ್ಯಂಡ್ ಮಿಕ್ಕುಳ್ದವರು ಇಲ್ಲಿ ಹಾಕ್ಕೊಂಡು ಇಲ್ಲಿ ಹಾಕ್ಕೊಂಡು ಎದಿಮೆ ಹಾಕ್ಕೊಂಡು ಈ ಥರ ಏನದಾವಲ್ಲ ನಿಮ್ಮ ಮೆಡಿಕಲ್ ಯಾವನು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ ಜಾಸ್ತಿ ಟ್ಯಾಟೋ ಇದ್ದವ್ರದ್ದು. ಆಯಿತು? ಕೈಗಳ ಕಾಲುಗಳ ಕಣ್ಗಳ ಸಿಕ್ಸ್ ಬೈ ಸಿಕ್ಸ್ ಕರೆಕ್ಟಾಗಿರ್ಬೇಕು, ಕಣ್ಗಳು ಕ್ಲಿಯರ್ ಆಗಿರ್ಬೇಕು. ಕೆಲವೊಬ್ರು ಪ್ರಾಬ್ಲಮ್ ಇರ್ತದೆ, ಸರ್ ಸಿಕ್ಸ್ ಬೈ ಸಿಕ್ಸ್ ನನ್ನ ಕಾಣಂಗಿಲ್ಲ ರೀ, ಸೊ ಸ್ವಲ್ಪ ಪ್ರಾಬ್ಲಮ್ ಐತಿ ಅಂದ್ರೆ ಪ್ರಾಬ್ಲಮ್ ಆಗುತ್ತಾ, ಯಾವುದಕ್ಕೂ ಹೋಗಿ ನೋಡ್ರಿ ಒಂದು ಸಾರಿ. ಆಯಿತಾ? ಗೊತ್ತಾಗತ್ತೆ ನಿಮ್ಗೆ. ಕಿವಿ ಒಳಗೆ ಕೂಗ್ಣಿ ಅದು ಇದು ಎಲ್ಲ ಮೊದಲು ಡಾಕ್ಟರ್ ಕಡೆ ಹೋಗಿ ಈಗ ಒಂದ್ಸಲ ಚೆಕ್ ಮಾಡ್ಕೋರಿ. ಯಾರ್ದಾರ ಕೂಗ್ಣಿ ಐತೆ ಅಂತ ಹೇಳಿ ಹೇಳ್ತಾರಲ್ಲ, ಮನ್ಯಾಗ ಚೆಕ್ ಮಾಡ್ರಿ. ಸೊ ಮನೆಯೊಳಗೆ ಏನೋ ಒಂಥರ ಗಂಟು ಥರ ಅದು ಇದು ಏನು ಕಾಣಿಸ್ತಿರೋದಿಲ್ಲ, ಅವ್ರು ಹೋಗಿ ಡಾಕ್ಟರ್ ಅಂತಕ್ಕೆ ಹೋಗಿ ಈಗಿನ ಥರನ ತಗ್ಸ್ಕೊಂಬರ್ರಿ ಅದನ್ನು. ಮೂಗೊಳಗೆ ಏನೇ ಇರಲಿ ಅದು ಅದೆಲ್ಲನೂ ಕರೆಕ್ಟಂಗಿ ಕ್ಲಿಯರಾಗಿ ಮಾಡಿಕೊಂಡು ಸೊ ಹೋಗಿ ಕೊಡ್ರಿ. ಮೆಡಿಕಲ್ ಅನ್ನೋದು ಏನೈತಿ ಮತ್ತು ಕೆಲವೊಂದಿಷ್ಟು ಪಾಯಿಂಟ್ಗಳು ನಮಗೆ ಗೊತ್ತಿರ್ಲಾರ್ದನ ಪಾಯಿಂಟ್ಗಳೇನ ಬರಿತಿರ್ತಾರೆ ಅವ್ರು. ಯಾಕಂದ್ರೆ ಕಾಲು ಕೈ ಒಳಗೆ ನೀರು ಬರಬಾರ್ದು, ಫ್ಲ್ಯಾಟ್ ಫುಟ್ ಇರಬೇಕು. ಸೊ ಕಾಲುಗಳೇನೈತಿ ಕರೆಕ್ಟಾಗಿ ಅದು ಸೇಫ್ ಇರ್ಬೇಕಾಗತ್ತೆ. ಕರೆಕ್ಟ್ ಪೂರಾ ನಿಮ್ಮ ಜಮೀನಕ್ಕೆ ನಿಮ್ಮ ಕಾಲು ಹತ್ತಿತ್ತಂದ್ರೆ ಅಲ್ಲಿನೂ ರಿಜೆಕ್ಟ್ ಮಾಡ್ತಾರೆ. ಸೊ ಈ ಥರ ಇರ್ತೈತೆ ಎಲ್ಲನೂ. ಆಯಿತಾ? ಮತ್ತೇನಾರು ನಿಮಗೆ ಡೌಟ್ ಇತ್ತು, ಏನಾರ ಕ್ವಶನ್ ಕೇಳಬೇಕು ಅನ್ನೋದಿತ್ತಂದ್ರೆ ನನಗೆ ಮೆಸೇಜ್ ಹಾಕ್ರಿ. ಯಾವ್ದಾರ ಬ್ಯಾರೆದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಬೇಕಾಗಿತ್ತಂದ್ರೆ ಅದ್ರದ್ದು ಕೂಡ ಸೊ ಕಮೆಂಟ್ ಮಾಡಿರಿ, ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ದು S S C G D ಯಾರ್ದು ಎಕ್ಸಾಮ್ ಪಾಸ್ ಆಗೈತಿ ಆ ದೋಸ್ತರಿಗೂ ಶೇರ್ ಮಾಡಿರಿ, ಅವರು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. God bless you all, best of luck all. Jai Hind.